ನನಗೆ ಸುಮಾರಷ್ಟು ಜನ ಕಮೆಂಟ್ಸ್ ಹಾಕ್ತಿದ್ದಾರೆ ಪಿಗ್ಮೆಂಟೇಷನ್ ಬಗ್ಗೆ. ಸೊ ನಿಮ್ಗೆ ಏನಾದ್ರು ಪಿಗ್ಮೆಂಟೇಷನು ಆನ್ಲೈನಲ್ಲಿ ಆಯುರ್ ಕಾರ್ಟಲ್ಲಿ ಸಿಗಲಿಲ್ಲ ಅಂದರೆ ನನಗೆ ಒಂದು ಕಮೆಂಟ್ ಹಾಕಿ, ನಾನು ಆಯುರ್ವೇದಿಕ್ ಶಾಪ್ನ ಸುಮಾರು ಜನಕ್ಕೆ ನೆನೆ ಕೊಟ್ಟಿದ್ದೀನಿ, ಬಟ್ ಇನ್ನೂ ಸಿಕ್ಕಲಿಲ್ಲ ಅನ್ನೋರು ನನಗೆ ಕಮೆಂಟ್ ಹಾಕಿ, ನಾನು ಆಯುರ್ವೇದಿಕ್ ಶಾಪ್ ನಂಬರ್ ಕೊಡ್ತೀನಿ, ಓಕೆನಾ? ನಂಬರ್ ಫಸ್ಟ್ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಸೆಕೆಂಡ್ ಪಾಯಿಂಟು, ನನಗೆ ಒಬ್ಬರು ಕಮೆಂಟ್ ಹಾಕಿದರು ವೈಟ್ ಪ್ಯಾಚಸ್ ಬಗ್ಗೆ. ನಾನು ಒಂದು ವಿಷಯ ಹೇಳಕ್ಕೆ ಬರ್ತೀನಿ. ವೈಟ್ ಪ್ಯಾಚಸ್ಸು ಅಫ್ಕೋರ್ಸ್ ಬ್ಯೂಟಿಗೆ ರಿಲೇಟೆಡು, ಬಟ್ ಅದನ್ನು ನೀವು ಮೆಡಿಕಲ್ ಟರ್ಮ್ಸಲ್ಲಿ ಹೋದರೆ it is far better. ಯಾಕಂದರೆ ಅದು ಡಾಕ್ಟರ್ಸ್ನ ತೋರಿಸಿದ್ರೆ ರೀಸನ್ ಏನು ಅಂತ ಅವ್ರಿಗೆ ಎಕ್ಸಾಕ್ಟಾಗಿ ಗೊತ್ತಾಗುತ್ತೆ. ಯಾಕಂದರೆ ಇನ್ನೂ ಚಿಕ್ಕ ಹುಡುಗಿ ಅಂತ ಹೇಳ್ತಿದ್ದೀರಾ, ಸೊ ಬೆಟರ್ ನನ್ನ ಅಡ್ವೈಸ್ ತೊಗೊಂಡು ಅದರಲ್ಲಿ ನೀವು ಆಯುರ್ವೇದಿಕ್ ಮೆಡಿಸಿನಲ್ಲಿ ಹೋಗಿ. ಯಾಕೆ ಗೊತ್ತಾ, ಇಂಗ್ಲೀಷ್ ಮೆಡಿಸನ್ಸು ಎಷ್ಟೋ ಸಲ ಅದು ವರ್ಕ್ ಆಗುತ್ತೆ ಅಂತ ನಾನು ಎಲ್ಲೂ ಕೇಳಿಲ್ಲ. ಅವ್ರು ಹೇಳಿದ ಮೇಲೆ ನಾನು ಸರ್ಚ್ ಮಾಡಿದ್ದೀನಿ ಇದ್ರ ಬಗ್ಗೆ. ಸೊ ನನಗನ್ಸುತ್ತೆ Ayurvedic best for white patches. So ಆದಷ್ಟು ಬೇಗ ಹೋಗಿ. ನೆನ್ನೆ ಒಬ್ಬರು ಕಮೆಂಟ್ ಹಾಕಿದರು ಅವರು ಮಗಳಿಗಿದೆ ಅಂತ. Next coming back to one more question ಅಂದರೆ, ನೆನ್ನೆ ನನಗೊಂದು ಕಮೆಂಟ್ ಬಂದಿತ್ತು, ನಮ್ಮ ಬೆಳ್ಳಕ್ಕಾಗೋಕ್ಕೆ, ನನ್ನ ಮಗಳಿಗೆ ಬೆಳ್ಳಕ್ಕಾಗೋಕ್ಕೆ ಯಾವುದಾದ್ರು ಕ್ರೀಮು ಸೊಲ್ಯೂಷನ್ ಹೇಳಿ ಅಂತ. ಡೆಫಿನೆಟಾಗಿ ಆಯಿಲ್ ಇದೆ ನಮ್ಮ ಆಯುರ್ವೇದದಲ್ಲಿ, ಜ್ಯೇಷ್ಠ ಮದ್ದು ಕಡಿ ಅಂತ ಕೇರಳ ಟೀ ಆಯಿಲ್ ಇದು. ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಬರೀ ಪಿಗ್ಮೆಂಟೇಷನ್ ಇರೋರು, ಅದು ನಲಪ ಮರಾಡಿ. ನಮಗೆ ಪಿಗ್ಮೆಂಟೇಷನ್ ಇಲ್ಲ, ಸನ್ ಟ್ಯಾನ್ ಆಗಿದೆ, ಸನ್ಬರ್ನ್ ಆಗಿದೆ, ಫಾರ್ ರೀಸನ್ಸ್ ನಾವು ಕಪ್ಪಗಾಗಿದ್ದೀವಿ, ಆಮೇಲೆ ಡೆಲಿವರಿ ಆದಮೇಲೂ ಸೈಡ್ ಎಫೆಕ್ಟ್ಸಲ್ಲಿ ಕಪ್ಪಗಾಗುತ್ತೆ, ಆಮೇಲೆ ನಾವು ದಿನಾ ಬಿಸಿಲಲ್ಲಿ ಓಡಾಡಬೇಕು, ಯಾವುದಾದ್ರೂ ಒಂದು ಇದು ಹೇಳೋ ಹೇಮ ಆಯಿಲ್ ಹೇಳೋ ಅಂದರೆ ಕಣ್ಣು ಮುಚ್ಕೊಂಡು ಜ್ಯೇಷ್ಠ ಮದ್ದು ತೊಗೊಳ್ಳಿ. ಜ್ಯೇಷ್ಠ ಮದ್ದು ಬಂದ್ಬಿಟ್ಟು 120 ರೂಪಾಯಿ, ಸೇಮ್ 120 ರೂಪಾಯಿ ನಮ್ಮ ಕೋಟಕಲ್ ಆಯುರ್ವೇದಿಕ್ ಶಾಪ್ದೆ. ನಾನು ಇದನ್ನು ಸುಮಾರು ಒಂದು ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. ಬೆಸ್ಟ್ ರಿಸಲ್ಟ್ ಕೊಡುತ್ತೆ, ಮಾಯಿಶ್ಚರೈಸರಾಗಿ ವರ್ಕ್ ಮಾಡುತ್ತೆ. ಮತ್ತು ವಿಭಾ ಕ್ರೀಮ್ ತೊಗೊಳ್ಳಿ, ಅದನ್ನು ನಾನು ಹೇಳಿದ್ದೀನಿ. ಅದು ಪಿಗ್ಮೆಂಟೇಷನ್ ಇರೋರ್ಗೂ ವರ್ಕ್ ಆಗುತ್ತೆ ವಿಭಾ, ಪಿಗ್ಮೆಂಟೇಷನ್ ಇಲ್ದವ್ರಿಗೂ ವರ್ಕ್ ಆಗುತ್ತೆ. ಬಟ್ ಏನು ಅಂದರೆ ನೀವು ಅದನ್ನು ಹಾಕ್ಕೊಂಡು ಡೈರೆಕ್ಟ್ ಸನ್ಲೈಟು ತೊಗೊಳ್ಬಾರ್ದು, ಓಕೆನಾ? ಅದು ಹೇಳಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಏನು ಅಂದರೆ, ನೀವೇನಾದ್ರು ಜ್ಯೇಷ್ಠ ಮದ್ದು ತೊಗೊಳಂಗಿದ್ರೆ ಬೀಟ್ರೂಟ್ ಪೌಡ್ರು ತೊಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. 50 ರೂಪಾಯಿ ಬೀಟ್ರೂಟ್ ಪೌಡ್ರು ನಿಮ್ಗೆ ಎಲ್ಲ ಅಂಗಡಿಲೂ ಸಿಗುತ್ತೆ, ಬಳೆ ಶಾಪಲ್ಲೆಲ್ಲ ಬೀಟ್ರೂಟ್ ಪೌಡ್ರ್ ಸಿಗುತ್ತೆ, ಆನ್ಲೈನಲ್ಲಿ ಅವೈಲಬಲ್ ಇದೆ. ಅಕಸ್ಮಾತ್ ಬೀಟ್ರೂಟ್ ಪೌಡ್ರ್ ಇಷ್ಟ ಇಲ್ಲ ಅಂದರೆ ಆಲ್ಟರ್ನೇಟಿವ್ ಏನು ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡಿದ್ದೀನಿ. ಇದು ಫುಲ್ಲು ಮತ್ತೆ ಕ್ವಶನ್ನು ಬರುತ್ತೆ, ಹೇಮಾ ನಾವು ಇದು ಯೂಸ್ ಮಾಡಬಾರ್ದಾ, ಪಿಗ್ಮೆಂಟೇಷನ್ ಇರೋರು ಇದು ಯೂಸ್ ಮಾಡಬಾರ್ದಾ? ಪಿಗ್ಮೆಂಟೇಷನ್ ಇರೋರು ನಲಪ ಮರಾಡಿ ಯೂಸ್ ಮಾಡಿ, ಇದನ್ನು ಯೂಸ್ ಮಾಡಬೇಡಿ, ಯಾವುದು ಜ್ಯೇಷ್ಠ ಮದ್ದನ್ನು ಯೂಸ್ ಮಾಡಬೇಡಿ, ಓಕೆನಾ? ಬಟ್ ನಾ ಹೇಳೋ ಪ್ಯಾಕ್ನ ನಲಪಮ ಆದಮೇಲೆ ಯೂಸ್ ಮಾಡ್ಕೊಳ್ಳಿ. ಆ ಪ್ಯಾಕ್ನ ನೀವು ಕಾಮನ್ ಆಗಿ ಯೂಸ್ ಮಾಡ್ಕೊಳ್ಬೋದು, ಬಟ್ ಅದು ಬೆಳ್ಳಕ್ಕಾಗೋದಕ್ಕೆ ಅಂತ ನಾನು ಇವತ್ತಿನ ವೀಡಿಯೋ ಮಾಡ್ತಾ ಇದ್ದೀನಿ, ಓಕೆನಾ? Other than pigmentation, but pigmentation ಇರೋರು ಕಣ್ಣು ಮುಚ್ಕೊಂಡು ನಲಪ ಮರಾಡಿ ತಗೊಳ್ಳಿ. ನಾನೇ ಹೇಳ್ತಾ ಇದ್ದೀನಿ, ಅದು ನಿಮ್ಗೆ ಹಾಗೆ ಬಂತು ಅಂದರೆ ವರದಾನ. ದಯವಿಟ್ಟು ನನಗೆ ತುಂಬ ಕಮೆಂಟ್ಸ್ ಬರ್ತಿತ್ತು ಇದ್ರ ಬಗ್ಗೆ, ಪಿಗ್ಮೆಂಟೇಷನ್ ಬಗ್ಗೆ, ದಯವಿಟ್ಟು ಅದನ್ನು ತಗೊಳ್ಳಿ, ಓಕೆನಾ? ಅಕಸ್ಮಾತ್ ನಿಮ್ಗೆ ಸಿಗ್ತಾಯಿದ್ರೆ ನಾನು ಹೇಳಿ, ನಾನು ಫೋನ್ ನಂಬರ್ ಸುಮಾರು ಜನ ಕೊಟ್ಟಿದ್ದೀನಿ. ಆಮೇಲೆ ಇನ್ನೊಂದು ವಿಷಯ ಕ್ಲಿಯರಾಗಿ ಹೇಳ್ತಿದ್ದೀನಿ, ದಯವಿಟ್ಟು ರಾತ್ರಿ ಓವರ್ ನೈಟ್ ನಲಪ ಮರಾಡಿ ಅಲ್ಲ, ಯಾವುದು ಲೋಷನು ಕ್ರೀಮು ಹಚ್ಕೊಳ್ಬಾರ್ದು ಫೇಸ್ಗೆ.
ಫೇಸ್ಗೆ ಸ್ವಲ್ಪ ಗಾಳಿ ಆಡೋಕ್ಕೆ ಬಿಡಬೇಕು ನೈಟಲ್ಲಿ. ನೀವು ಏನೇ ಮಾಡೋಂಗಿದ್ರು ಮಲ್ಗೋಕ್ಕೆ ಮುಂಚೆ ಮಾಡಿಬಿಡಿ. ಕೆಲವರು ಓವರ್ ನೈಟ್ ಕ್ರೀಮ್ ಹಚ್ಕೊಳ್ಳೋದು ಅವೆಲ್ಲ ನಿಜವಾಗ್ಲೂ ಸಜೆಸ್ಟೇ ಮಾಡಲ್ಲ ಯಾರು. ಅನ್ಲೆಸ್ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇತ್ತು, ಬೇಕೇ ಬೇಕು ಅವಾಗ ಅನ್ನೋವರೆಗೂ ಡಾಕ್ಟ್ರು ಹೇಳಬೇಕದು. ಅಲ್ಲಿವರೆಗೂ ಯಾವುದೂ ಬ್ಯೂಟಿ ರಿಲೇಟೆಡ್ ಓವರ್ ನೈಟ್ ಇಟ್ಕೊಳ್ಳೋದು ಒಳ್ಳೇದಲ್ಲ. ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇದು ಪ್ಯೂರ್ಲಿ ನೀವು ಬೆಳ್ಳಕ್ಕಾಗಬೇಕು ಅಂದರೆ ಮಾಡೋಂಥ ಪ್ರೊಸೀಜರ್ ಇದೆ ನೋಡಿ. ಎಷ್ಟಿ ಮದ್ದು ಕಡಿ ಕೇರಳ ಟೀ ಆಯಿಲ್. ಓಕೆನಾ? ಬೀಟ್ರೂಟ್ ಪೌಡ್ರ್ ತೊಗೊಂಡಿದ್ದೀನಿ ನೋಡಿ, ಇದು ಬೀಟ್ರೂಟ್ ಪೌಡ್ರ್. ಮತ್ತು ಬೀಟ್ರೂಟ್ ಇಲ್ಲ ಅನ್ನೋರು ಬೀಟ್ರೂಟ್ ರಸನ ರಸ ತಗೊಂಡು ಒಂದು ಚಮಚ ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಈ ಪ್ರೊಸೀಜರ್ ಮಾಡ್ಕೊಳ್ಳಿ. ಓಕೆನಾ? ಇದನ್ನು ಕಲಸೋದಕ್ಕೆ ನಾನು ಎರಡು ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ನಮ್ಮ ರೋಸ್ ವಾಟ್ರ್ ಬೇಕೇ ಬೇಕು. ನೆಕ್ಸ್ಟ್ ನನ್ನ ವೀಡಿಯೋಸಲ್ಲಿ ರೋಸ್ ವಾಟ್ರ್ ಮನೇಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದು ನಾರ್ಮಲ್ ಪ್ಯಾಕ್ ಥರ, ಮತ್ತು ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ತಿದ್ದೀನಿ. ಇದೊಂದು ಪೇಸ್ಟ್ ರೀತಿಗೆ ಕಲಿಸ್ಕೊಡ್ತೀನಿ. ಗ್ಲಿಸರಿನ್ ಹಾಕಿರೋದ್ರಿಂದ ನಿಮಗೆ ಒಳ್ಳೆ ಮಾಯಿಶ್ಚರೈಸರ್ ಕೊಡುತ್ತೆ, ಮತ್ತು ಪ್ಯಾಕು ಡ್ರೈ ಆಗಲ್ಲ. ನಮ್ಗೆ ಅದೇ ಬೇಕಾಗಿರೋದು. ಓಕೆನಾ? ನೋಡಿ, ಆಲ್ಮೋಸ್ಟ್ ಜಾಸ್ತಿ ತೆಳ್ಳಗೆ ಮಾಡ್ಕೊಳ್ಬಾರ್ದು, ಯಾಕೆ ಅಂತ ಹೇಳ್ತೀನಿ. ಇಲ್ಲಿ ಕುಡಿಯೋ ನೀರು ಇಟ್ಟಿದ್ದೀನಿ ಫ್ರೆಂಡ್ಸ್. ಯಾವುದೇ ಪ್ಯಾಕ್ ಮಾಡಬೇಕಾದ್ರೂ ದಯವಿಟ್ಟು ಕುಡಿಯೋ ನೀರು ಬಳಸಿ, ಟ್ಯಾಪ್ ವಾಟರ್ ಬಳಸಬೇಡಿ. ನೋಡಿ, ಇಲ್ಲಿ ನಮ್ಮ ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ನಾನು ಮಾಸ್ಕ್ ಮಾಡ್ಕೊಳ್ಳೋದಕ್ಕೆ. ಸೊ ನಮ್ಮ ಮಾಸ್ಕ್ ರೆಡಿ ಆಯಿತು. ಸೊ ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಫ್ರೆಂಡ್ಸ್, ಪ್ರೊಸೀಜರ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫೇಸ್ನ ನೀಟಾಗಿ ವಾಶ್ ಮಾಡಿರಿ. ನೀವು ಬೆಳ್ಳಕ್ಕಾಗಬೇಕು ಅನ್ನೋ ಪ್ರೊಸೀಜರ್ ಇದ್ದರೂ ಅಷ್ಟೇ ಸೋಪ್ ಉಪಯೋಗಿಸ್ಬೇಡಿ ಯಾವುದೇ ಕಾರಣಕ್ಕೂ. ಸ್ಕಿನ್ ಮೇಲೆ ಕಡಲೆ ಹಿಟ್ಟು ಇದು ಸುಮಾರು 1 ಚಮಚ ತೊಗೊಂಡಿದ್ದೀನಿ ನಮ್ಮ ಜ್ಯೇಷ್ಠಿ ಮದ್ದು. ಓಕೆನಾ? ಇದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಬೇಕು. ಇದು ದಿನಾ ಮಾಡಬೇಕು, ಇದು ದಿನಾ ಮಾಡಬೇಕು. ಬಟ್ ನಲಪ ಮರಾಡಿ ಬೇರೆ ಥರ ಇದೆ ಸ್ಮೆಲ್ಲು. ಇದು ನಿಮಗೆ ಸ್ವಲ್ಪ ನೀವು ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ ಥರ ಬರುತ್ತೆ. ಒಂದು ಮುಕ್ಕಾಲಿಂದ 1 ಚಮಚ ಧಾರಾಳವಾಗಿ ಹಾಕ್ಕೊಳ್ಳಿ. ನಾನು ಫುಲ್ ಬಾಡಿಗೆ ಅಪ್ಲೈ ಮಾಡಿ ಸ್ನಾನಕ್ಕೆ ಹೋಗ್ತೀನಿ. ಇದನ್ನು ಸುಮಾರು ನಾನು ಒಂದು ಆಲ್ಮೋಸ್ಟು 20-25 ದಿನ ಆಯಿತು. ಇದು ಪ್ಯಾಚ್ ಟೆಸ್ಟ್ ಆಗಬೇಕು. ಎಲ್ಲ ಆಯುರ್ವೇದಿಕ್ ಇದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಯಾಕೆ ಆ ಥರ ಮಾಡ್ತೀವಿ ಅಂದರೆ ಒಳಗಡೆ ಹೋಗಲಿ, ಒಳಗಡೆ ಹೋಗಿ ಅದ್ರ ಆ್ಯಕ್ಟಿವೇಟ್ ಆಗಲಿ ಆಯಿಲು ಒಳಗಡೆ ಸ್ಕಿನ್ನಲ್ಲಿ. ಸುಮ್ಮನೆ ಹಾಕಿಬಿಟ್ಬಿಟ್ಟು ಇದು ಹಾಕಿದ್ರೆ ಎಲ್ಲಿರುತ್ತೆ? ಸೊ ಈ ಥರ ಮಾಡೋದ್ರಿಂದ ನಿಮಗೆ ಗ್ಲೋ ಜೊತೆಗೆ, ಆಯಿತಾ, ನಿಮಗೆ ಗ್ಲೋ ಜೊತೆಗೆ ಸ್ಕಿನ್ನೂ ಅಷ್ಟೇ ಏನಂತೀವಿ, ಶೈನಿಂಗ್ ಬರುತ್ತೆ. ಆಮೇಲೆ ಆ್ಯಕ್ಟಿವ್ ಪಿಂಪಲ್ಸ್ ಇರೋರು ಮಾಡಬೇಡಿ, ಅಂದರೆ ಪಸ್ಸೆಲ್ಲಾಗೋಗಿದೆಯಲ್ಲ ಅವ್ರು ಮಾಡಬೇಡಿ, ಪಿಂಪಲ್ಸ್ ಒಣಗಿರೋರು ಮಾಡಿರಿ. ಅಕಸ್ಮಾತ್ 1-2 ಪಸ್ಸು ಇತ್ತು ಅಂದರೆ ಆ ಜಾಗ ಬಿಟ್ಬಿಟ್ಟು ಸುತ್ತ ಬೇರೆ ಕಡೆ ಮಾಡ್ಕೊಳ್ಳಿ. ಓಕೆನಾ?
ಒಂದು 2 ಮಿನಿಟ್ಸ್ ಮಸಾಜ್ ಮಾಡಿಬಿಟ್ಟು, ಪಿಗ್ಮೆಂಟೇಷನ್ ಇರೋರ್ಗೂ ಅದೇ ನಾನು ಹೇಳೋದು, ಒಂದು 2 ಮಿನಿಟ್ಸ್ ಮಸಾಜ್ ಕೊಡಿ ಅಂತಲೇ ನಾನು ಹೇಳೋದು. ಯಾಕಂದರೆ ಆಯಿಲ್ ಪೆನಿಟ್ರೇಟ್ ಆಗಲಿ ಒಳಗಡೆ. ಇಷ್ಟಕ್ಕೂ ನಾವೇನಕ್ಕೆ ಯೂಸ್ ಮಾಡಿದ್ದೀವಿ ಹೇಳಿ? ಅದು ಪೆನಿಟ್ರೇಟ್ ಆಗಲಿ ಅಂತ ಅಲ್ವಾ? ಸೊ ಈಗ ಅಪ್ಲೈ ಮಾಡ್ತಾಯಿದ್ದೀನಿ. ಪ್ಯಾಕ್ ನೋಡ್ಕೊಳ್ಳಿ ಯಾವ ಥರ ಇರಬೇಕು, ನೀರಾಗಿ ಮಾಡೋಂಗಿಲ್ಲ. ಯಾಕೆ ಅಂತ ಹೇಳ್ತೀನಿ. ಬೀಟ್ರೂಟು ಸ್ಕಿನ್ ಬ್ಲಿಮಿಷ್ ಮಾಡುತ್ತೆ, ಅಂದರೆ ಬ್ಲೀಚ್ ಮಾಡೋ ಎಫೆಕ್ಟ್ ಇದೆ, ಬ್ಲಿಮಿಷಸ್ನ ತೆಗೆದಾಕತ್ತೆ ಬೀಟ್ರೂಟು. ಈ ಥರ ಇರಬೇಕು, ಅಂಟಂಗಿರಬೇಕು ನಿಮಗೆ. ನಾನು ಹೇಳ್ದಂಗೆ ಬೀಟ್ರೂಟ್ ರಸ ಮತ್ತು ಅಕ್ಕಿ ಹಿಟ್ಟು ಇದೇ ಜಾದು ಮಾಡಬೇಕು, ಓಕೆನಾ? ಇದೇನು 50 ರೂಪಾಯಿ ಅಷ್ಟೇ. ನಾನು ಆಯುರ್ವೇದಿಕ್ ಶಾಪಲ್ಲೇ ತೊಗೊಂಡೆ ಇದನ್ನು. ಆದಷ್ಟು ಕಾಸ್ಮೆಟಿಕ್ಸ್ ಎಲ್ಲ ನಾನು ಆನ್ಲೈನಲ್ಲಿ ತೊಗೊಳಕ್ಕೆ ಇಷ್ಟಪಡಲ್ಲ. ಅಂದರೆ ಈ ಬೀಟ್ರೂಟ್ ಪೌಡ್ರ್ ಆಗಿರ್ಬೋದು, ಮುಲ್ತಾನಿ ಮಿಟ್ಟಿ ಆಗಿರ್ಬೋದು. ನೋಡಿ, ಅಷ್ಟು ಪ್ಯಾಕ್ ಖಾಲಿ. ಈಗ ಇದನ್ನು ಅಪ್ಲೈ ಮಾಡಿ ಏನು ಮಾಡಬೇಕು ಅಂತ ಹೇಳ್ತೀನಿ. ಇದು 8 ನಿಮಿಷ ಇರಬೇಕು ಫೇಸಲ್ಲಿ. ದಿನಾ ಮಾಡ್ಬೋದಾ? ಡೆಫಿನೆಟಾಗಿ ದಿನ ಮಾಡಿ. ಒಂದು ವಾರದಲ್ಲಿ ಚಾಲೆಂಜು. ನಾನು ಒಂದು ವಾರ ಅಂತ ಹೇಳಲ್ಲ, 2 ದಿನದಲ್ಲಿ ಚಾಲೆಂಜು. ಈಗ ನನ್ನ ಸ್ಕಿನ್ನು ಪಿಗ್ಮೆಂಟೇಷನ್ ಹೋದ್ಮೇಲೆ ಟಚ್ಚುಡ್ಡು ಶೈನಿಂಗ್ ಥರ ಸ್ಟಾರ್ಟ್ ಆಗಿದೆ. ಅದು ನಾನಿದು 2 ದಿನ ಉಪಯೋಗಿಸ್ತೀನಿ, 3-4 ದಿನ ಉಪಯೋಗಿಸಲ್ಲ, ಮತ್ತು 2 ದಿನ ಉಪಯೋಗಿಸ್ತೀನಿ. 2 ಡೇಸ್ ಬ್ರೇಕ್ ಕೊಡ್ತೀನಿ ಇದಕ್ಕೆ. ಸೊ ಈಗ ನಮ್ಮ ಫೇಸ್ ಮಾಸ್ಕು, ಇದ್ರ ಲಿಂಕ್ ಬೇಕಾದ್ರೆ ಕೇಳಿ ಕೊಡ್ತೀನಿ ನಾನು. ಇದು ಏನಕ್ಕೆ ಅಂದರೆ ಇದು ಡ್ರೈ ಆಗಲ್ಲ, ನಾವು ಗ್ಲಿಸರಿನ್ ಹಾಕಿರೋದ್ರಿಂದ ಡ್ರೈ ಆಗಲ್ಲ, ಅದು ಒಳಗಡೆ ಪೆನಿಟ್ರೇಟ್ ಆಗಲಿ, ಕಂಫರ್ಟಬಲ್ ಆಗಿ ಇರಲಿ ಅನ್ನೋದು ಪ್ಯಾಕ್ ಹಾಕೊಳ್ಳೋದು, ಇದನ್ನು ಮಾಸ್ಕ್ ಹಾಕೊಳ್ತಾರೆ. ನೀಟಾಗಿ ಅಂಟ್ಕೊಳ್ಳುತ್ತೆ. ನೀವು ಮಾಸ್ಕ್ ಹಾಕಿ ಪ್ಯಾಕ್ ಹಾಕಿ ಮಾಸ್ಕ್ ಹಾಕೋಕ್ಕೂ ಬರೀ ಮಾಸ್ಕ್ ಪ್ಯಾಕ್ ಹಾಕೋಕ್ಕೂ ತುಂಬ ವ್ಯತ್ಯಾಸ ಇದೆ. ಇದೊಂದು 8 ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಆಲ್ಮೋಸ್ಟ್ 7 ಮಿನಿಟ್ಸ್ ಆಗಿದೆ. ಸೊ ಈಗ ರಿಮೂವ್ ಮಾಡ್ತಾಯಿದ್ದೀನಿ ಮಾಸ್ಕ್ನ. ಇದು ಒಂದೇ ಸಲ ಅಷ್ಟೇ ಯೂಸ್ ಮಾಡೋಕ್ಕಾಗೋದು, ಪದೇ ಪದೇ ಯೂಸ್ ಮಾಡೋಕ್ಕಾಗಲ್ಲ ನೋಡಿ. ಸೊ ಅದ್ಭುತವಾದ ಜಾದು ಕೊಡುತ್ತೆ ಇದು. ಇದು ದಿನಾ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ಬೀಟ್ರೂಟ್ ಇಲ್ಲ ಅಂತಂದರೆ ಆಲ್ಟರ್ನೇಟಿವ್ ಆಗಿ ನಾನು ಮುಲ್ತಾನಿ ಮಿಟ್ಟಿ ಸಜೆಸ್ಟ್ ಮಾಡ್ತೀನಿ. ಅದು ರೋಸ್ ವಾಟ್ರಲ್ಲಿ ಇರಬೇಕು. ಆಮೇಲೆ ಬರೀ ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲ್ತಾನಿ ಮಿಟ್ಟಿಗೆ ನಿಮಗೆ ಸ್ಯಾಂಡಲ್ವುಡ್ ಅಂದರೆ ಶ್ರೀಗಂಧದ ಪೌಡ್ರು ಅದು ಮಿಕ್ಸ್ ಆಗಿರಬೇಕು ಅಂತ ದಯವಿಟ್ಟು ತಗೊಳ್ಳಿ. ಬರೀ ಮುಲ್ತಾನಿ ಮಿಟ್ಟಿ ಯೂಸ್ ಮಾಡಬೇಡಿ, ಅದಕ್ಕೆ ಆಲ್ಟರ್ನೇಟಿವ್ ಏನಾರು ಇರಬೇಕು ಅದ್ರ ಜೊತೆ. ಸ್ಕಿನ್ ನೋಡಿ, ಕಣ್ ಕೆಳಗು ಮತ್ತು ಇಲ್ಲಿ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ತಿದೆಯಲ್ಲ.
ಸೊ ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ಇದು ನೀವು ಒಂದು ಮಕ್ಳಿಗೆ ಯೂಸ್ ಮಾಡೋಂಗಿದ್ರೆ ದಯವಿಟ್ಟು ಒಂದು ನಾನು ಏನು ಹೇಳ್ತೀನಿ ಅಂದರೆ 15 ವರ್ಷದಿಂದ ಸ್ಟಾರ್ಟ್ ಮಾಡ್ಬೋದು ನೀವು. ಪ್ಯಾಚ್ ಟೆಸ್ಟ್ ಮಾಡಿ ಸ್ಟಾರ್ಟ್ ಮಾಡ್ಬೋದು. ನೋಡಿ ಹೆಂಗಿದೆ ಅಂತ. ಇನ್ಸ್ಟೆಂಟ್ ಏನಂತೀವಿ, ಬ್ಲೀಚ್ ಥರ ವರ್ಕ್ ಆಗುತ್ತಿದ್ದು ನಿಮಗೆ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಎಲ್ಲ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸಂಜೆ ಹೇರ್ ಆಯಿಲ್ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತಿದ್ದೀನಿ. ಈಗಾಗಲೇ ಒಂದು ಸಲ ಅಪ್ಲಿಕೇಶನ್ ಮಾಡ್ಕೊಂಡಿದ್ದೀನಿ. ಹೇರ್ ಫಾಲು ಮತ್ತು ಹೇರ್ ಗ್ರೋತು ಒಂದೇ ಆಯಿಲಲ್ಲಿ ಮ್ಯಾಜಿಕ್ ಆಗುತ್ತೆ, ಓಕೆನಾ? ಎಟ್ ಇದೂ ಅಷ್ಟೇ ಆಯುರ್ವೇದಿಕ್ದು ಪ್ಯಾಚ್ ಟೆಸ್ಟ್ ಮಾಡಬೇಕು. ನೆಕ್ಸ್ಟು ಕುಂಕುಮಾದಿ ತೈಲ ಮತ್ತು ಟ್ರೀ ಟೀ ಆಯಿಲ್ದು ಮ್ಯಾಜಿಕ್ಸ್ದು ಬರ್ತಾ ಇದೆ, ಮತ್ತು ಜೋಜೋಬಾ ಆಯಿಲ್ದು ಬರ್ತಾ ಇದೆ. ಕಮಿಂಗ್ ವೀಡಿಯೋಸಲ್ಲಿ ಬರುತ್ತೆ, ಓಕೆನಾ ಫ್ರೆಂಡ್ಸ್? ಆಮೇಲೆ ಸ್ಕಿನ್ ವೈಟ್ನಿಂಗ್ ಪೌಡ್ರದ್ದು ಪ್ರೊಸೀಜರಲ್ಲಿದೆ, ಡೆಫಿನೆಟಾಗಿ ಅದು ಬರುತ್ತೆ. ಬೇಗ, ಆದಷ್ಟು ಬೇಗ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ, ಫ್ರೀಯಾಗಿ ಕೊಡ್ತೀನಿ ಅಂತಲ್ಲ, ಡೆಫಿನೆಟಾಗಿ ಬೇಗ ಮಾಡ್ತೀನಿ ಅಂತ ಹೇಳಿದೆ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಿದ್ದೀನಿ. ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಸ್ಕಿನ್ ವೈಟ್ನಿಂಗ್ದು. ಚಾಲೆಂಜ್ ಮಾಡಿ ಹೇಳ್ತೀನಿ ನಿಮಗೆ, ಒಂದೇ ಒಂದು ಅಪ್ಲಿಕೇಶನ್ ನಿಮಗೆ ಜ್ಯೇಷ್ಠ ಮದ್ದು ಕಡಿ ನಿಮ್ಗೆ ಆಗಿ ಬಂತು ಅಂದರೆ ಒಂದೇ ಅಪ್ಲಿಕೇಶನ್ ಅದು ಸಾಕು ಮ್ಯಾಜಿಕ್ ಮಾಡೋಕ್ಕೆ ನಿಮಗೆ. ನೀವೇ ಅಂತೀರ ಪಿಗ್ಮೆಂಟೇಷನ್ ಥರ 40 ದಿನ ಒಂದು ವಾರ ಎಲ್ಲ ಇಲ್ಲ, ಅದು ಸ್ಕಿನ್ ವೈಟ್ನಿಂಗ್ ಅಂತಲೇ ಇಮಿಡಿಯೇಟ್ ಚೇಂಜಸ್ ಕಾಣುತ್ತೆ ವಿತ್ ಗ್ಲೋ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ, ಹೋಗಿ ಬರ್ತೀನಿ. Thank you for watching.